ಅದಕ್ಕೆ ಪೂಜೆ ಮಾಡ್ಬೇಕಾರೆ ಹಣ್ಣು ಕಾಯಿ ಬೇಡ ಪಟಾಕಿ ಹಣ್ಣು ಕಾಯಿ ನೋಡಬೇಕು ಹೋನ್ ಇಟ್ಟಿಗೆ ಸೌಂಡ್ ಎಲ್ಲಾರು ಮಾಡಿ ಬಯಪ್ಪಾ ಇಷ್ಟ ಇಲ್ಲಿ ಏನಾಗೈತಿ ಏನ್ ಬಿಟ್ಟೈತಿ ನನಗೆ ಗೊತ್ತಿಲ್ಲ ಇಷ್ಟ ಆಗಿದ್ದ ಬೇರೆ ಆಗುದ ಬೇರೆ ಸಾಂಪದ್ರು ಅಟ್ರ ಸಾಸ್ತಂತೇಳಿ ನಮ್ಮ ಮಂದಿ ಎಬಸ್ ಬೇರೆ ಎಬಸ್ ಎಲ್ಲಾರು ಹೇಗಿದ್ರಪ್ಪ ನಮಗ ಅಡಿಗೆ ಮಾಡ್ ರೊಟ್ಟಿ ಚಪಾತಿ ಮಾಡ್ಯಾರ ಬೇಡ ನೈಂಟಿ ಹೊರದ ಗಟ್ಟಾರ ದಂಡಿ ಜಗತ್ತಿನ ಬಗ್ಗೆ ನೀವೊಂದ್ ಕೆಲಸ ಮಾಡ್ ಯಾಕ ಸಂಸಾರ ಬಗ್ಗೆ ವಿಚಾರ ಸಂಸಾರ ಬಗ್ಗೆ ವಿಚಾರ ಮಾಡಲಾ ಒಂದ್ ಮಾತ ಹುಡುಗರು ಲಕ್ಷ ಕೊಟ್ಟ್ರಣ ಕುಡಿದರೆ ಮನೆ ಹಾಳಾಗುತ್ತದೆ ಕುಡಿದರೆ ಮನೆ ಹಾಳಾಗುತ್ತದೆ ಕುಡಿಯದಿದ್ದರೆ ದೇಶ ಹಾಳಾಗುತ್ತದೆ ಕುಡಿದರೆ ಮನೆ ಹಾಳಾಗುತ್ತದೆ ಕುಡಿಯದಿದ್ದರೆ ದೇಶ ಹಾಳಾಗುತ್ತದೆ ನಮಗೆ ನಮ್ಮ ಮನೆಗಿಂತ ನಮ್ಮ ದೇಶ ಮುಖ್ಯ ಹೌದ್ ಕರೆಂಟ್ ಇದ್ರ ಯಾವ ನೀನ್ ಅವರು ಇದು ಕೈ ಅದೊಂದು ಕಳಿ ಯಾಕಿಟ್ಟಿ ಇದ್ರೆ ನಿಮ್ ಅವ್ರು ಒಟ್ಟು ಭೂಮಿ ನೀವು ಮಾಡ ಬದುಕ್ರಪ್ಪ ಆರಾಮ ಇಲ್ಲಿ ನೋಡಿ ಇಷ್ಟೊತ್ತಿನ ಏನಾಗ್ತದೆ ಗೊತ್ತಿಲ್ಲನಾ ನಮ್ಮ ಹುಡುಗರು ಏನಾಯ್ತರು ಜಾರಿಸುದು ಹಾಸದು ಹಚ್ಚುದು ಅದನ್ನ ಹಿಡಿ ಮಾಡುವ ಮೌರ ಅವೆಲ್ಲ ಬಟ್ ನಿಂದ ಯಾಕೆ ಇಲ್ಲಿ ಖಾನ ಏಟ್ರಿ ಆರಾಮ ಅಟ್ರು ಹೊಟ್ಟೆ ಹೆಣ್ಮಾಕ ಚಪ್ಪಾಳು ಬಾರಿಸುತ್ತೆ ಯಾರ ಗಣಮಕ್ಕ ಚಪ್ಪಾಳ ಬಾರಸಿರಿ ಹಾ ಹಾ ಒನ್ಲಿ ಗಣಬಾಕ ಏ ನಿಮ್ ಇವ್ರೇನು ಬೆದಿ ಬಂದು ಆಯ್ಕೆ ಮಾಡತ್ತಾರ ಲೇಪ ಅವ್ರ

ಬಿಡಿ ನೋಡಿ ನಮ್ಮ ಅಮ್ಮಿ ಚಕ್ರ ಬಂದು ಬಿದ್ದಾಳೆ ಏನಿಲ್ಲ ಆಧಾರ್ ಕಾರ್ಡಿಗೆ ಪ್ಯಾನ್ ಕಾರ್ಡ್ ಲಿಂಕ್ ಐತಿಲ್ಲ ಅಂತ ನೋಡಿದ್ವಿ

ಇವತ್ತು ಸರ್ಕಾರ ನಡೆದಿದ್ದು ನಮ್ಮ ಮತ್ತೆ ಹೇಳ್ತಾ ಇದೆ ಅಂತಂದ್ರೆ ಕುಡ್ಕುರಿಂದ ಹೌದಲ್ಲ ಮೊದಲಿಗೆ ಹೆಣ್ಣು ಮಕ್ಕಳು ನೋಡ್ರಿ ಯಾರು ಬಸ್ ತರ್ತಿದ್ಯಪ್ಪ ಮೊದಲಿಗೆ ಹೆಣ್ಣು ಮಕ್ಕಳು ನೋಡ್ರಿ ಯಾರು ಬಸ್ ತರ್ತಿದ್ದೆ ಹೆಣ್ಣು ಮಕ್ಕಳು ನೋಡ್ರಿ ಡ್ರೈವ್ ಕಾರ್ಡ್ ಬಸ್ ಹೊಡಿತಾರೆ ಭಯ ಇರ್ಬೇಕ್ರಿ ಭಯ ಹೆಣ್ಣು ಮಕ್ಕಳು ನೋಡಿ ನಿಮ್ಮ ಅವ್ರು ನಿಮ್ಮ ನೋಡಿ ಭಯ ಅಲ್ಲೇವ ನಿಮ್ಮ ಕಾಲು ಬೀಳ್ತಾನೆ ಬಾಗಲ ಅಂತ ಹೇಳಿ ಮಾಡ್ಯಾರ ಬಸ್ನ ಬಾಗಲ ಹತ್ರ ಕಿಂಕೆ ಹಾತ್ ಮಾಡ್ರಿ ನಿಮ್ಮ ಅವ್ರ ನಿಮ್ ಅವತಾರ್ ಹುಡುಕಾಗೋತ್ ನಮ್ಗ ಎಲ್ಲಾರು ಹೇಗಿದ್ರಪ್ಪ ಗಣಮಕ್ ಹಾಸ್ ಹಚ್ಚುದು ಜಾಡಿಸ್ ನೀಚ ಕಡೆ ಸಂಬಂಧಿಕರ ಹೋಗ್ಲಿಪ್ಪ ಯಾ ಅರ್ಧ ದಾಸ್ ಕರೆಂಟ್ ಹಿಡಕಲ್ ಹಿಡ್ಕೊಂಡ್ರಿಪಾಯಿ ಹೆಚ್ಚಾಗಿ ವೈರ್ ಹಿಡದಿರಿ

ಗೊತ್ತಿಲ್ಲ ಮಗ ಮಗನ ನಮ್ ಮಮ್ಮಿ ಒಂದು ಕಾಲಿಟ್ರ ಸತ್ತ ಹಾಕಿ ನಿಮ್ ಮಮ್ಮಿ ಕಾಲ್ ಇಡಿದ್ರೆ ಸಾವ್ತಾನ ಬರೀ ನಿಮ್ ಮಮ್ಮಿ ನೋಡಿದ್ರ ಸಾವ್ತಾಳ ನಮ್ ಮಮ್ಮಿ ಸ್ಟ್ರಾಂಗ್ ಅದಳ ನೋಡ ಈಗ ಭಗವಂತ ಒಲಿಬೇಕಾದ್ರೆ ನೀವ್ ಏನ್ ಮಾಡ್ತೀವಿ ಮೊದಲು ಪೂಜೆ ಮಾಡಿ ಇಕ್ಕಟ್ಟ ದೇವ್ರ ಕಾಣ್ತೈತಿ

ಅಂತ ನಾವು ಸನ್ನಿ ನೆನಪಾಗ ಯಾವ ದಿನ ಪ್ರಜೆ ಲೂಡಿಯ ನೋಡಬಾರ್ದು ಮಕ್ಕೋತಿ ಮನೆಯಾಗ ಕರಮ ಹುಡುಗರ್ ಕೈಯ ಮೊಬೈಲ್ ಕೊಟ್ರ ಸ್ಕ್ರೀನ್ ಹಾಳಾಕೈತಿ ಇಂತ ಹುಡುಗಿಯರ್ ಕೈಯ ಮೊಬೈಲ್ ಕೊಟ್ರೆ ಇಪ್ಪತ್ತು ಹುಡುಗರು ಚೂರ ಹಾಳಾಕೈತಿ ನಲವತ್ತು ಹುಡುಗರ ಜೀವನ ಉದ್ಧಾರ ಆಕೈತಿ ಉದ್ಧಾರ ಆಕೈತಿ ತಡಿಯಣ್ಣ ನಮಗ ಫೋನ್ ಕೊಡಿಸ್ತೀರಿ

ಮಮ್ಮಿ ಮಮ್ಮಿ ಬಾಂಕ್ ಅಂತಂದ್ರೆ ಏನ್ ಕೇಳಿಲ್ಲ ಅಲ್ಲ ಬೌಕ್ ಅಂದ್ರೆ ಒಬ್ಬೊಬ್ರು ಶೆಡ್ಡಿಗೆ ಬರ್ರಿ ನೋಡು

ಯಾರ ಕೈಗಾರ ಸಿಗ ರೈತರ ಪರವಾಗಿ ನೀ ಏನಾರ ನಲ್ಕ ಮಾತಾಡಿ ಬಂದ್ರ ನಾನು ಕೈ ಸಿಕ್ಕರ್ ಹರದ್ ಹನ್ನೆರಡು ಹಾಕಿನಿ ಅದೇನು ಗಾಂಡ ಹೌದು ಮೂರ್ ತೊಲಿ ತಾಳಿ ಲಕ್ಷ ರೂಪಾಯಿ ಪಗಾರ ತೋತನ ತಿಂಗಳಾದ್ರ ಮೂರು ಲಕ್ಷ ಅಕೌಂಟಿಗೆ ಬರುತ್ತೆ ಮೂರು ಹೊತ್ತು ಹಟ್ಟಿ ಏನ್ ತಿಂತೀರಿ

ಮುಂಜಾದ್ ಕೂಡ ನಮ್ಮಪ್ಪ ನನ್ನ ಫೋಟೋ ಹಾಕಿ ಹುಡ್ತೀನಿ ನೀ ಆಧಾರ್ ಕಾರ್ಡ್ ಹಾಕ್ಕೊಂಬಂದಿಲ್ಲ ಇವತ್ತು ಯಾಕ ನಾವು ಆಧಾರ್ ಕಾರ್ಡ್ ಮಕ್ಕಳು ನಡ್ಬೇಕ ಯಾಕೋನು ಹೇಳಿ ಏನು ಹೇಳಾಕ ಹೊಂಟಿ ಅ ನಾ ನಮ್ಮ ಹೆಣ್ಮಕ್ಳು ಚಪಾತಿ ಆಡ್ತಾರೆ ದಯವಿಟ್ಟು ಯಾರ ಕಣ್ಮಕ್ಕ ಚಪಾ ತಟ್ಟಿ ಎಲ್ಲ ಮಾಡ್ಕೋ ನೋಡು ಒನ್ಲಿ ಕಣ್ಮಕ ಚಾರ್ಸುದು ಆರ್ಸುದು ಹಚ್ಚುದ ನಮ್ಮ ತಾಯಂದ್ರ ಕಡೆ ಒಂದ್ಸಲ ಜೋರ ಚಪಾ ಬರ್ತದೆ ಅಷ್ಟು ಆಡ್ರಿ ಒಟ್ಟು ಸುಮ್ಮ ಸೈಲೆಂಟ್ ಆಗ್ರಿ ನೋಡು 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 ಲೇಟ್ ಸೈಲೆಂಟ್ ಕುಂತಾರ ನೋಡಿ ನಾವು ಹಂಗಾರ ಮೂರು ನೀ ಒಟ್ಟು ಅಲ್ಲ ರೀ ಹಂಗೆ ಚಲೋ ಕಳ್ದವ್ರು ಹತ್ತೈದು ರೂಪಾಯ್ ಇವ್ರು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಪಗಾರದ ಅವ್ರಿಗೆ

ಬಾಯ್ ಬಾಯ್ ಸಮಲ್ಲ ನಮ್ಮ ಅಪ್ಪನ ಮೇಲೆ ಡೌಟ್ ಕೊಡು ಸುಮ್ಮ ಹಾಕಿ ನಮ್ಮ ಕರೆ ಮೈಕಾಲ ಹೆಂಗ್ ಬರ್ಸಿ ಹೇಳ ಏ ಭಾಳ ಚಂದ ಭಾಳ ಚಂದ ಬೆಳೆಸಿ ಮಗಳಿಗೆ ಅವಿ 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 ನೋಡು ಹೆಂಗೆ ಬೆಳೆಸಿ ಮಗಳ ಅಯ್ಯೋ ಕಥಿಯ ಭಾಳ ಚುಮ್ ಐತಿ ಭಾಳ ಹುಣ್ರಿ ಅವ್ವ ಹಂಗೆ ಹೆಂಗೆ ನೋಡು ಕೂಸ ಉ ಅರ್ಯವ್ವ ಉ ಅರ್ರೀ ಅವ್ವ ಬೆಳ್ಸಿದ್ರೆ ಬೆಳ್ಸ್ಬೇಕನ ನಿಮ್ ನಿಮ್ಮ ಮ್ಯಾಲ ಕತ್ತಿಳಿ ಯಾಕ ತುಂಬಿದ ಬ್ಯಾರೆಲ್ ಬಿದ್ದಾಗ ಅದಿತ್ತು ತುಂಬಿದ ಬ್ಯಾರಲ್ಲಿ ಎಲ್ಲಿ ತುಳುಕುದ್ರು ತುಳುಕಂಗಿಲ್ಲ ತಮ್ಮ ಅಲ್ಲ ಮತ್ತೆ ಊರ ಜೆಸಿಬಿ ಸಿ ಮತ್ತೆ ಅಲ್ಲಿ ಮತ್ತು ಮೌನಿನ ಮುಚ್ಚಾಕ ಹೇ

ಅಣ್ಣ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಐತಿ ನೆಕ್ಸ್ಟ್ ಹೊಳೆ ಬರ್ತಾನಪ್ಪ ಏನಂತಂದ್ರೆ ಲಕ್ಷ ಕೊಟ್ಟು ಕೇಳಿ ಸ್ವಂತ ನಮ್ಮ ಊರ್ ಗಂಡ ಹಾಡ ಬರ್ತಾನ ಯಪ್ಪ ನೀ ಕಂಜಿ ಬಂದು ಕಂಪಿ ಜಾಬ್ರಪ್ಪ ನಮ್ಮ ಅಪ್ಪ ಸ್ವಂತ ನಮ್ಮ ಊರ್ ಗಂಡ ಹಾಡಾ ಬರ್ತಾನ ನಾ ಬಂದ ಹಾಡ ಹಾಡ್ತಾನೆ ನಾ ಹಾಡಾಡಿದ್ರೆ ಏನಾರ ಹಾಡ ಹಾಡ್ರಪ್ಪ ನಿಮ್ಮ ಊರ್ ಹಂಗಿ ಚೆನ್ನಾಗಿ ಪಾಯ್ತಾರೆ ಹೋಗ್ಕೊಂಡ್ ಬರ್ತಾರೆ

ನೆಜರ್ ಕಾನಾಪುರ ಸೋರ್ ಐದ್ನೂರು ರೂಪಾಯಿ ಕಲಾಖಾನ ಕೊಟ್ರಪ್ಪ ಯಪ್ಪ ಇದಕ್ಕೆ ಲಾಸಿಗ್ ಸುಡಾಕತ್ತ ಮತ್ತ ನೀರಿಗ್ ನಾನ್ ಹಾಕ್ಬೇಕನಾ ಏ ಓದ್ತಾನ ಇನ್ನೊಂದ್ ಸಲ ಬಾಣ್ರಿ ಇನ್ನೂ ಕೈತಾನ ಟ್ಯಾಂಕ್ ಯು ಟ್ಯಾಂಕ್ ಯು ಅದ್ರಾಗ ನಮಗೂ ಭಾಗಿ ಬರ್ಬೇಕು ತುಂಬಾ ನಾ ಸತ್ತರೂ ಹುಚ್ಚಿ ಮಾಡಲ್ಲ ಏ ಮಮ್ಮಿ ನಾವು ಪಕ್ಕದಾಗ ಇದ್ದರೆ ಬಂದೈತೆ ಅದ ನಾವು ಬಾಜುಕ ಇರೋದಕ್ಕೆ ಎಲ್ಲರಿಗೂ ಪಠಾ ನಾವು ಬಾಜು ನಿಂತ್ಕೊಂಡಿರೋದಕ್ಕೆ ಲಾಯಪ್ಪ ಲೋಕನವ್ರು ಕೂಡ ನೂರು ರೂಪಾಯಿ ಕಲ್ಲ ಕಾನಿ ಕೊಟ್ರ ಥ್ಯಾಂಕ್ ಯು ಥ್ಯಾಂಕ್ ಯು ಹೋಗೋ ಹೋಗುವಾಗ ಕೊಡ್ತೀನಿ ಸುಮ್ಮನೆ ಅಣ್ಣ ಲೋಕಲ್ ಸಿಂಗರ್ ಅವ್ರು ಅಕ್ಕಾರ ಬಿಡ್ರಿ